ನಮಸ್ಕಾರ ರೀ ಎಲ್ರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಆರಾಮದೀರಿ. ನಮ್ಮ ಮನೆಗೆ ನಮ್ಮ ಮನೆಯವರ ತಮ್ಮ ಬಂದಾರ ನೋಡ್ರಿ. ತಮ್ಮ ಹೌದಿಲ್ರಿ? ತಮ್ಮ ಏನ ಅಣ್ಣ?
ಮಾವಸಿ ಮಗ ನಾವು.
ಕರೆ ಮೌಸಿ ಮಗ ಇರ್ಲಕ್ಕ ನಿಮ್ಗೆ ಏನಾತರ?
ಅಣ್ಣತನ.
ನಿಮ್ಕಿನ್ನ ದೊಡ್ಡವ್ರದಾರ ಅವರು. ಹಾಗೆ
ಹಾಂ, ಎಷ್ಟು ರೂಪಾಯಿ ನಿಂದು?
ನೀವೇ ದೊಡ್ಡವ್ರದಿರಿ. ನಾ ತಮ್ಮನೇ ಮಾಡೀನಿ.
ದೊಡ್ಡವನು ಅಣ್ಣತನ, ದೊಡ್ಡವನ.
ಇಲ್ಲಿ ನೋಡ್ರಿ, ಈ ಕಡೆ ಇಲ್ಲಿ ನೋಡ್ರಿ ಮಮ್ಮ, ಹಾಯ್ ಮಾಡ್ರಿ.
ಹಾಂ,
ಹಾಂ, ಮೊನ್ನೆ ಅಕ್ಕಲ್ಕೋಟೆಗೆ ಹೋಗಿದ್ವಲ್ರಿ, ಇವ್ರು ಅಲ್ಲಿ ಇರ್ತಾರ, ನಮ್ಮ ಅತ್ತಿಯವರ ಅಕ್ಕನ ಮಗ, ಹೌದಿಲ್ರಿ?
ಹ್ಞೂ.
ಹಾಂ, ವಿಡಿಯೋ ಯೂಟ್ಯೂಬ್ ವಿಡಿಯೋ ರೀ.
ಇದು ಮಾಡುತ್ತಾರ.
ನೀವು ನೋಡ್ತೀರೇನಿಲ್ಲ? ನಿಮ್ಮ ಟೈಮೇ ಸಿಗಲ್ಲ ಪಾಪ.
ಅವ್ನಿಗೆ ಮಾಡ್ಕೊಂಡು ಟೈಮ್ ಸಿಗಲ್ಲ ಅವನು.
ಇವ್ರಿಗೆ ಒಂದು ಕಣ್ಣೇ ನೋಡಕತ್ತೀವ್ರಿ, ಸಿಗೋಲಾಗೈತಿ. ಏನು ಮಾಡ್ತೀರಿ ಈಗ? ಎಲ್ಲ ಕಡೆ ಎಲ್ಲ ಕಡೆ ಕನ್ಯದ ಭಾಳ ಪ್ರಾಬ್ಲಮ್ ಆಗ್ಬಿಟ್ಟೈತಿ ನೋಡ್ರಿ. ಮತ್ತು ನಿಮ್ಮ ಗಂಡ ಅಂದ್ರೆ ನಿಮ್ಮ ತಿರ್ಯಾಕ ನಿಮ್ಮ ಮಗಳು ಹತ್ತು ವರ್ಷನೇಕಾದ್ರು. ನಿಮ್ಗೇನು ಡಿಮ್ಯಾಂಡ್ಸ್ ಅವ ಏನ್ರಿ? ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಅಂತೇಳಿ ಹೆಣ್ಣು ಪೋರಿ?
ಡಿಮಾಂಡ್
ಮತ್ತು ಒಟ್ಟು ಮನೇದು ಮಾಡ್ಕೊಂಡು ಹೊಂಟ್ರೆ ಸಾಕು. ಏನು ಕೇಳ್ತಾರ್ರಿ ಈಗ ಪೋರ್ ನೋಡ್ಕೋದಾಗ?
ಯಾನ್ ಕೇಳೋದು, ಯಾನ್ ಕೇಳ್ತಿರ್ತಾರೇನು?
ಹೊಲ.
ಮತ್ತು
ಮತ್ತೆ ಯಾಕೆ ಕೇಳ್ತಾರ? ಅದೇ ಇಷ್ಟೇ ಕೇಳ್ತಾರ.
ಫಕ್ತ್ ಹೊಲ, ಮನಿ, ನೌಕರಿ,
ನೌಕರಿ ಅವ್ನು ಸತ್ತು ದುಕಾನಿ ಅದಲ್ಲ.
ಸ್ವತಃ ದುಕಾನೆ ಟೈರ್ ಅಂಗಡಿ ಅದಲ್ಲ.
ಸ್ವತಃ ಬಿಸ್ನ ಸ್ವಂತ ಬಿಸ್ನೆಸ್ ಅದ್ರಿ.
ಅವ್ನು ಸತ್ತು ಅದ ಒಂದು.
ಒಂದೇ ಮಗ, ಯಾವುದೇ ಕೆಟ್ಟ ಹ್ಯಾಬಿಟ್ಸ್ ಇಲ್ಲ. ಸ್ವಂತ ಮನೆ ಕಟ್ಟ್ಯಾರ ಅವ್ರ ಶ್ರಮದ್ಲೇನೆ. ಅಂದ್ರೂ ಈ ಸದ್ಯಕ್ಕೆ ಹೆಣ್ಣು ಗಟ್ಟಿ ಆಗೋದು ಕಠಿಣ ಐತಿ ನೋಡ್ರಿ ಈಗಿನ ಕಾಲದಾಗ. ಮೊದ್ಲ ಹೆಣ್ಮಕ್ಳು ಭಾಳ ಇರ್ತಿದ್ರಂತ, ಈಗ ಕನ್ಯೆನೇ ಸಿಗಲ್ಲಾಗೈತೆ ನೋಡ್ರಿ. ಏನು ಮಾಡ್ತೀರಿ? ನಿಮ್ದು ಎಷ್ಟ್ ರೀ ಮತ್ತೆ ಈಗ ಎಷ್ಟು? ಮೂವತ್ತಾರು ಮೂವತ್ತೇಳು ಇರ್ಬೇಕು ವಯಸ್ಸು.
ಎಷ್ಟು ಅಡೋತಿಸ್
ಬರ್ಬಾರ್ರಿ, ಎಲ್ಲ ಕಡೆ ಲಾ ಇದು ಮಾಡಬೇಡ್ರಿ.
ಅದಕ್ಕೇನಾಗ್ತದ?
ಏ
ನೀವೇ ಪುಣ್ಯ ಮಾಡ್ರಿ ಎಂದು ಕಲ್ತಕ್ಕೆ ಅಂತ ಸಿಕ್ಕಲ್ಲ ನಿಮ್ಗೆ ಶಾಣೆ, ಹೌದಿಲ್ರಿ?
ಆ
ಇವ್ರೇ ಪುಣ್ಯ ಮಾಡ್ಯಾರ. ನಮ್ಮ ಮನ್ಯಾಗ ಏನೂ ನೋಡಿ ಕೊಟ್ಟಿಲ್ಲ.
ಇದು ಯಾವ ಟೈಮ್ ಹೊಡ್ಕೊಳ್ಳೋದು ನೋಡ, ಎರಡು ಒಮ್ಮೆಲ್ಲ ಸಿಂಗಲ್ ಡಬಲ್ ಹೊಡ್ಕೊಳ್ಳೋದು.
ಹಾಂ,
ಹಾಂ, ಮತ್ತು ಸೋಮವಾರ ದಿನ ಬರ್ತಾನ ತಗೋ, ಉಂಡು ಹೋಗ್ತಾನ.
ಇನ್ನು ಅಷ್ಟ ಮಾಡಿಲ್ಲ ಸುಮೆ, ನಿಮ್ಮ ಸಂಬಂಧ ಗಡಿಬಿಡಿ ಆಯ್ತು.
ಏ ನಾಷ್ಟ
ಅಲ್ಲಿ ನಂಗೆ ಫೋನ್ ಬರುತ್ತೆ ಮುಂದೆ ಕೆಲಸ ಬ್ಯಾಂಕಿಗೆ ರೊಕ್ಕ ತುಂಬ.
ಬಿಡಬೇಡಿಲ್ಲ.
ಇವ್ರು ಭಾಳ ಗಡಿಬಿಡಿ ಮನುಷ್ಯನೇ ಇರ್ತಾರ್ರಿ ಇವರು.
ಸರಿ, ನಾ ಇಲ್ಲಿ ಬರ್ಲಿಕ್ಕೆ ತಯಾರಿದ್ದಿತ್ತಲ್ಲ ಕೇಳ್ರಿ.
ಇಲ್ಲ ಕರೆ, ಅದು
ಐನೇ ಎಳ್ಕೊಂಡು ಎಳ್ಕೊಂಡು ತಂದಿನ
ಸುಮ್ಮನೆ ಒಂದು ಮುತ್ತ ಕೊಟ್ಟು ಕೇಳ.
ಕೋರ್ಸು ಕಂಪ್ಲೀಟ್ ಮಾಡ್ರಿ, ಕಂಪ್ಲೀಟ್ ಮಾಡ್ರಿ ಕೋರ್ಸ್. ಇಲ್ಲ ಶೌಟಿಂಗ್ ಮತ್ತು ಇಂದಾಪುರ ಚಲೋ ಅಂತಾರೆ ನೋಡ್ರಿ, ಅಲ್ಲರೇ ಮಾಡಿದ್ರ ಆಗತ್ತ.
ಪೆಲ್ಲ ಇಲ್ಲಿ ನೋಡಮ್ ತೋರಿ.
ಹಾಂ, ಇಲ್ಲಿ ನೋಡ್ರಿ,
ಯಾನೇ ಫರಕ್ ಬಿತ್ತಂದ್ರ
ಟೀಕ್ ತಗೋರಿ.
ಇಲ್ಲೇ ಮಾಡಿಬಿಡ.
ಮತ್ತೊಂಬರ್ರಿ.
ಅದು ಬಂದು
ಲಕ್ಷ ಕೊಟ್ಟಿದ್ದಿಲ್ಲ.
ಲಕ್ಷ ಕೊಡ್ರಿ ಮತ್ತೆ, ಅದ್ರಲ್ಲಾರ್ದ ಅದು ಇಲ್ಲಾರ್ದ ಮತ್ತೆ ಏನದ?
ಅದೇ ಡಾಕ್ಟರ್ನ ಹೇಳ.
ಕಾಳಜಿ ತಗೋರಿ ಖರೇನೆ. ನೋಡ್ರಿ, ನಾಷ್ಟ ಮಾಡ್ತೀನಂದ್ರ ನಮ್ಮ ಯಜಮಾನ್ರ ಗಡಿಬಿಡಿ ಸಂಬಂಧ ಹಂಗೆ ಹೊಂಟ್ರಿ, ನಮ್ಗೆ ಅಳಾಕತ್ತು. ಮತ್ತೊಂಬರ್ರಿ ಈಗ ನೀವಂತ.
ಸೋಮವಾರ ಸೋಮವಾರ ದಿನ ಬರ್ತಾನೆ.
ಹಂಗೆ ತಿನ್ಲಗತ್ತಿತ್ತಿದ the ಚಾರ್ ಕುಡ ಮೇಲೆ ಮಾತು
ಅದೇ ಅದೇ ಹಾಂ ಹಾಂ ಚಲೋ ಆಯ್ತು ಮನೆಗೆ ಬಂದಿದ್ದಿಟ್ಟೆ. ಹಂಗ ಹೋದ್ರೆ ನಮ್ಗೆ ಅಳಾಕಿತ್ ಮತ್ತೆ.
ಸೋಮವಾರ ಬರ್ತಾನೆ, ಸೋಮವಾರ ಬರ್ತಾನೆ, ಸೋಮವಾರ.
ಹಾಂ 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 ಚಲೋ ಆಯ್ತು ತಗೋರಿ, ಕಾಳಜಿ ತಗೋರಿ, ಅವೆಲ್ಲ ಟ್ರೀಟ್ಮೆಂಟ್ ಕ ಪೂರ್ಣ ಮಾಡ್ರಿ.
ನಿನ್ ಸಲುವಾಗಿ ಬಂದಪ್ಲೆ ಆಯ್ತು ಅವನಿಗೆ.
ಹಾಂ, ಪಿಲ್ಲು ವೈಟ್ ಆ್ಯಂಡ್ ವೈಟ್ನಾಗ ನನ್ನ ಮಗ ಭಾರಿ ಕಾಣಿಸ್ತಾ ನೋಡ್ರಿ, ಸೂಪರ್ ಕಾಣಕತ್ತಿಯಲ್ಲೋ ಹುಡುಗ. ಆ ಹುಡುಗ, ಏ ಹುಡುಗ, ಹಿಂದಕ್ಕೆ ಸರ್ದು ಕುಡಿಬೇಕಾ, ಇದು ಒಳ್ಳೆ ಅದ್ರಾಗ ಬೀಳ್ಬಾರ್ದವು ನೀರ ಹುಚ್ಚ. ಓಕೆ ರೀ ಫ್ರೆಂಡ್ಸ, ಪುಂಡಿ ಪಲ್ಯ ನೋಡ್ರಿ. ಪುಂಡಿ ಪಲ್ಯನ ಸೋಸಿ ತೊಳೆದ ಸ್ವಲ್ಪ ನೀರು ಜಾನ್ಲೆ ಅಂತೇಳಿ ಹೊರಗಡೆ ಇಟ್ಟೀನಿ ರೀ. ಈಗ ಇದ್ರದ್ದೊಂದು ಮಸ್ತಾಗಿ ರೆಸಿಪಿ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ, ಈ ವಿಡಿಯೋದೊಳಗೆ ಏನೆಲ್ಲ ಇರುತ್ತೆ ಅಂತೇಳಿ ನೋಡೋಣ. ನೋಡ್ರಿ, ಸದ್ಯಕ್ಕೆ ಸ್ವಲ್ಪ ಲಗೋಟಿನ ರೊಟ್ಟಿ ಬಡ್ದು ಬಿಡ್ ಬಡದ್ರ ಆಯ್ತು ಅಂತೇಳಿ ಮತ್ತು ಈಗ ಅಡ್ಗೆ ಮಾಡತ್ತೀನಿ ರೀ. ಅಲ್ಲಿ ಹಿಟ್ಟನ್ನ ಚಾಣ ಚಾಣಿಲೇ ಸಾಣಿಸ್ಕೊಂಡು ಇಟ್ಕೊಂಡಿನಿ ಜೋಳದ ಹಿಟ್ಟ. ಹಂಗೆ ನೀರನ್ನು ಕೂಡ ತೊಗೊಂಡಿನಿ. ಇದಕ್ಕೇನು ಜಿಗಿ ಹಾಕೊಳಕ್ ಹೋಗಲ್ರಿ ನಾ ಜೋಳದ ಹಿಟ್ಟಿಗೆ, ಯಾಕಂದ್ರೆ ಇವು ಚಲೋ ಜೋಳ ಅದಾವಲ್ಲ, ಹಂಗಾಗಿ ಮತ್ತು ಜಿಗಿ ಇದ್ದೇ ಇರ್ತೈತಿ. ಸೊ ಭಾಳ ದಿನನೇ ಆಗಿತ್ತಂದ್ರೆ ಮತ್ತೆ ಒಂದು ಸ್ವಲ್ಪ ಜಿಗಿ ಹಾಕೋಬೇಕಾಗ್ತದೆ. ಇದೇನು ಹಂಗೇನಿಲ್ರಿ, ಬೀಸದ ಸ್ವಲ್ಪ ಬೀಸ್ತೀವಲ್ಲ, ನಾಲ್ಕು ನಾಲ್ಕು ಕಿಲೋನ ಬಿಸ್ಕೊಂಬರ್ತೀನಿ. ಸೊ ಹಾಗಾಗಿ ಈಗ ಮೊದಲ ರೊಟ್ಟಿ ಮಾಡ್ಕೇಸಿ ಉಳ್ದಿದ್ದು ಆಮೇಲೆ ಅನ್ನ ಸಾರು ಮತ್ತೊಂದಿಷ್ಟು ಭಾಳ ತನ ಟೈಮ್ ಇಡಂಗಿಲ್ಲ ಅದು. ಇದು ಅಂದ್ರೆ ಈಗ ಸಿಕ್ಕಾಪಟ್ಟೆ ಜಳ ರೀ ಅಪ್ಪ, ಅಷ್ಟು ಜಳ ಐತಿ. ಇಲ್ಲಿ ಸ್ವಲ್ಪ ಗಾಳಿ ಏನೂ ಆಡಂಗಿಲ್ರಿ. ಇದು ಹೆಂಗೈತಿ ನೋಡಿರಲ್ಲ ನೀವು ಅಡ್ಗೆ ಮನೆ, ಇದಕ್ಕೆ ಗಾಳಿ ಅದು ಏನು ಕೂಡ ಆಡಂಗಿಲ್ಲ. ಸೊ ಹಾಗಾಗಿ ಇಲ್ಲಿ ಭಾಳ ಜಳನೂ ಆಗುತ್ತೆ ರೀ ಫ್ರೆಂಡ್ಸ. ಈಗ ನಾನು ಬಡ ಬಡ ಅಷ್ಟು ರೊಟ್ಟಿ ಬಡದು ಬಿಟ್ನೆ ಅಂದ್ರೆ ಮತ್ತೆ ಉಳ್ದಿದ್ದೆಲ್ಲ ನಿವಾಂತ ಮಾಡ್ಕೊಳಕ್ ಬರ್ತದಂತೇಳಿ ಹೊರಗೂ ಹೋಗಂಗಿಲ್ರಿ. ಈಗ ಮಸ್ತ್ ಅಂದ್ರೆ ಜಳ ಐತಿ, ಕಾದ್ ಬಿಟ್ಟೈತಿ ಎಲ್ಲ ಹಂಚು. ಆ ಬಿಸಿ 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 ಇದು ರೊಟ್ಟಿ ಬಡದ್ಮ್ಯಾಗ ಹೆಂಗೆ ಹಂಚು ಕಾದಿರ್ತೈತಿ ನೋಡ್ರಿ, ಹಂಗೆಲ್ಲ ಮೆಳೆ ಕಾದೈತಿ, ಒಂದು ಸೌಂಡ್ ಚಟ್ಕ ಕೊಡಾಕತ್ತೈತಿ ನೋಡ್ರಿ. ಬೇಸಿಗ್ಯಾಗ ಅಡ್ಗೆ ಲಗೋಟ್ ಮಾಡ್ಕೊಂಡ್ಬಿಟ್ರಿ ನಿಶ್ಚಿಂತದಂಗೆ ಆಗುತ್ತಾ. ಮತ್ತೆ ಏನು ಮಾಡ್ತೀರಿ, ನನಗೇನು ಬಿಸಿ ಬಿಸಿದ ಮಕ್ಳಿಗೆ ಯಜಮಾನ್ರಿಗೆ ಕೊಡ್ಬೇಕು ಅನ್ನೋದು ನನ್ನ ತಲೆಯಾಗ. ಹಾಗಾಗಿನೇ ನಾನು ಒಮ್ಮೊಮ್ಮೆ ಮಾಡಿನೂ ಬೇಯಿಸ್ಕೊತೀನಿ ಯಜಮಾನ್ರ ಕಡೆಯಿಂದ. ಈಗ ನಾದ್ಕೊಂಡ್ಬಿಡ್ತೀನಿ ರೀ ಬಡ ಬಡ ನಾದ್ಕೊಂಡು ಇಟ್ಟು ರೊಟ್ಟಿ ಬಡ್ದೆ ಅಂದ್ರೆ ನಿಶ್ಚಿಂತ ಆದಂಗೆ ಆಗುತ್ತೆ. ನಿನ್ನೆ ಒಂದು ನಾಲ್ಕು ರೊಟ್ಟಿ ಉಳ್ದಾವ್ರಿ, ಇನ್ನ ಅವ್ನು ಸ್ವಲ್ಪ ಬಿಸ್ಲಿಗೆ ಇಟ್ಟೀನಿ, ಸ್ವಲ್ಪ ಕಟ್ಟಿ ಅದು ಅಂದ್ರೆ ಸಾರ್ಗಿರ್ ಹಾಕೊಂಡು ಹಾಕೊಂಡು ಉಣಕ್ಕೆ ಬರ್ತಂತೇಳಿ. ಈಗ ಒಂದು ಸ್ವಲ್ಪ ಬಿಸಿ ರೊಟ್ಟಿ ಮಾಡಿಬಿಟ್ರೆ ಆತಂತೇಳಿ ಬಡಿಯಕತ್ತೀನಿ ನೋಡ್ರಿ. ಇವತ್ತ ಪುಡ್ಡಿ ಪಲ್ಯ ಚಟ್ನಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಭಾಳ ದಿನ ಆಗೈತಿ ನಾನು ಮಾಡಿರ್ಲಿಲ್ಲ, ಮತ್ತು ಹೊಸಬರಿಗೂ ಕೂಡ ಹೇಳ್ಕೊಟ್ಟಂಗನ ಆಗುತ್ತ. ಎಲ್ಲಾರ್ಗಿ ಎಲ್ಲಾ ಥರದ್ದು ಗೊತ್ತಿರ್ತಂತ ಕೇಸಿ ಹೇಳಕ್ಕೇನು ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಒಬ್ಬೊಬ್ರ ಕಡೆ ಒಂದೊಂದ್ ಕಡೆ ಒಂದೊಂದು ಅಡ್ಗಿ ಮಾಡ್ತಾರ. ನನಗೆ ಇನ್ನೂ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಂಗೆ ರಾಗಿ ಮುದ್ದೆ ಮಾಡಕ್ ಬರಲ್ರಿ. ನಂಗೆ ರಾಗಿ ಮುದ್ದೆ ಮಾಡಕ್ ಬರಲ್ಲ. ಆಮೇಲೆ ಪಲಾವ್ನು ನಾ ಅಷ್ಟು ಚಲೋ ಮಾಡಂಗಿಲ್ರಿ ನಾನು. ಚಿತ್ರಾನ್ನ, ಮಸಾಲೆ ಅನ್ನ, ವೆಜ್ ಬಿರಿಯಾನಿ ಈ ಥರದ್ದೆಲ್ಲ ಮಾಡ್ತೀನಿ. ಆದ್ರೆ ಬೆಂಗಳೂರು ಸೈಡೆಲ್ಲ ಪಲಾವ್ ಮಾಡ್ತಾರೆ ನೋಡ್ರಿ, ನಂಗೆ ಆ ಥರ ಬರೋದೇ ಇಲ್ಲ. ನಮ್ಮ ಸರು ಮಾಡ್ತಾಳ ಬಿಟ್ರೆ ನಮ್ಮ ಸೃಷ್ಟಿ ಮಾಡ್ತಾಳೆ ಈಗ ಪಲಾವ್. ನನಗಷ್ಟು ಅವ್ರಷ್ಟು ರುಚಿ ಬರಂಗಿಲ್ಲ ನೋಡ್ರಿ ಮಾಡಾಕ. ಹಂಗಾಗಿ ಒಬ್ಬೊಬ್ರದ್ದು ಒಂದೊಂದು ಥರ ಅಡ್ಗೆದೊಳಗೆ ಕಲಾ ಇರ್ತದ. ನಾನು ಪುಂಡಿ ಪಲ್ಯ ಚಟ್ನಿ ಮಸ್ತ್ ಮಾಡ್ತೀನಿ. ಯಾಕಂದ್ರೆ ಅದು ಎಳೆದೈತ್ರಿ ಪುಂಡಿ ಪಲ್ಯ, ಆಲ್ರೆಡಿ ಅಲ್ಲಿ ಸೋಸಿ ತೊಳೆದು ಹೊರಗಡೆ ಇಟ್ಟಿನಿ. ಎಳೆದಿದ್ದಾಗ ಪುಂಡಿ ಪಲ್ಯ ಪಲ್ಯ ಮಾಡೋದಕ್ಕಿಂತ ಚಟ್ನಿ ಮಾಡಿದ್ರೆ ಟೇಸ್ಟ್ ಆಗುತ್ತೆ ರೀ. ಅದಕ್ಕಂತೇಳಿ ಈಗ ಚಟ್ನಿನೇ ಮಾಡ್ತೀನಿ. ಇದ್ರ ಜೊತೆ ಕಾಂಬಿನೇಷನ್ ಮಸ್ತ್ ಇರುತ್ತೆ. ಅನ್ನ ಮತ್ತು ಮಾಮೂಲಿ ಸಾರು. ಸಾರು ಬ್ಯಾಳದ್ ಮಾಡಲ್ರಿ, ಬ್ಯಾಳದ್ ನೀನು ಮಾಡೀನಿ. ಒಂದಿನ ಚೇಂಜ್ ಇರ್ಲಿ ಅಂತೇಳಿ ಇದ್ರದ್ದು ಮಾಡ್ತೀನಿ, ಶೇಂಗಾ ಸಾರು ಮಾಡ್ತೀನಿ. ಶೇಂಗಾ ಸಾರು ಮಾಡಕ್ಕೆ ಶೇಂಗಾನ ಸ್ವಲ್ಪ ನೆನೆ ಇಡ್ಬೇಕ್ರಿ, ಶೇಂಗಾದ ಪುಡಿನ. ನೋಡ್ರಿ ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ಚರ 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 ಹಿಂಗೆ ನಾದ್ಕೊಂಡಿವಂದ್ರೆ ಹಿಟ್ಟು ಜಿಗಿ ಬರ್ತದ್ರಿ, ಹದ ಆಗಿ ಬರ್ತದ. ಹಿಟ್ಟು ಹದ ಎಷ್ಟು ಮಾಡ್ಕೋತಿ ಅಷ್ಟು ಚಂದ ನಮ್ಗೆ ರೊಟ್ಟೆ ಅಲ್ಲಿ ಚಪಾತಿ ಅಲ್ಲಿ ಬರ್ತಾವ ನೋಡ್ರಿ. ಸ್ವಲ್ಪ ಗ್ಯಾಸಿಗೆ ದೊಡ್ಡದು ಮಾಡ್ಕೋತೀನಿ, ಹಿಟ್ಟು ನೀರು ತೊಗೋತೀನಿ. ಇನ್ನೊಂದು ಸ್ವಲ್ಪ ನೀರು ಬೇಕ್ರಿ, ಹಿಟ್ಟಿನ ನೀರಿಗೆ ನೀರು ಖಾಲಿ ಅದು ತೊಗೊಂಡಿದ್ವ. ನಾನು ಮೊದಲೆಲ್ಲ ಚರಿಗ್ಯಾಗನೇ ಹಿಟ್ಟು ನೀರು ಹಾಕೋತಿದ್ದೀನಿ ರೀ ಫ್ರೆಂಡ್ಸ. ಮೊದ್ಲು ಆ ಥರ ಹಾಕೋಬೇಡ್ದು ಅಂತೇಳಿ ಭಾಳ ಜನ ಕಮೆಂಟ್ ಮಾಡಿದ್ರೆ, ಹಾಗಾಗಿ ಈಗ ಒಂದು ಸ್ಟೀಲಿಂದ ಬೊಗಣಿ ಮಾಡಿಬಿಟ್ಟಿನಿ ರೀ. ಆ ಸ್ಟೀಲಿನ ಬೊಗಣಿ ಒಳಗನೆ ತೊಗೊಂಡು ಹಾಕೋತೀನಿ. ಹೇಗಿದೆ ನೋಡ್ರಿ ಹಿಟ್ಟಿನ ನೀರು ಅರಿವಿನ ಕಾಟನ್ ಇದೆ. ಹತ್ತೆತ್ತಿ ಐತ್ರಿ ಇಲ್ಲೆಲ್ಲ ಅಡ್ಗೆ ಮನೆ ಜಾಗ. ಇದ್ರಾಗ ಹೆಂಗೋ ರುಬ್ಬ್ಯಾಡ್ತೀನಿ ನೋಡ್ರಿ. ಈಗ ಹಿಟ್ಟು ಇಟ್ಕೋತೀನಿ ರೀ, ಒಣ ಹಿಟ್ಟು ಬಡಿಯಕ್ ಬೇಕಲ್ಲ. ಸ್ವಲ್ಪ ಉಳ್ದೈತೆ ನೋಡ್ರಿ, ಭಾಳ ಏನು ಉಳ್ದಿಲ್ಲ. ಜೋಳದ ಹಿಟ್ಟು ಬಿಸ್ಕೊಂಬರ್ಬೇಕು. ಜೋಳ, ಸಜ್ಜಿ, ಗೋಧಿ ಹಿಟ್ಟನ್ನು ಇನ್ನೊಂದು ನಾಲ್ಕೈದು ದಿನ ಆಗುತ್ತೆ ರೀ. ಏನು ಒಟ್ಟು ಒಮ್ಮೆ ಬಿಸ್ಕೊಂಬರ್ದಾಗತ್ತೆ, ಏನು ಅದಿಷ್ಟು ಬೇರೆ ಇದಿಷ್ಟು ಬೇರೆ ಹೆಂಗೆ ಹೆಂಗೆ ಆಗುತ್ತೆ ಗೊತ್ತಿಲ್ಲ. ಮೊದಲೊಂದು ಚಿಪ್ಟೆ ಅಂತಾರೆ ನೋಡ್ರಿ, ಒಬ್ಬೊಬ್ರು ದೊಡ್ಡದು ಮಾಡಿ ಆಕಳಿಗೆ ಅದು ಕೊಡ್ತಾರ. ನಾವೆಲ್ಲ ಕೊಂಡು ಉಣ ಬದುಕು ಅಂತಂತೆ ಸುಮ್ಮನೆ ಇಷ್ಟೇ ಚಿಪ್ಟಿ ಮಾಡ್ತೀವಿ ರೀ. ಅಂದ್ರೆ ಮೊದಲು ರೊಟ್ಟಿನ ಗಂಡು ಮಕ್ಕಳಿಗೆ ಮಕ್ಕಳಿಗೆ ಕೊಡಬಾರ್ದಂತ ಹೇಳ್ತಾರಪ್ಪ, ನಮಗೂ ಗೊತ್ತಿಲ್ಲ ಅದ್ರದ್ದು ಹಿಂದಿಂದ ಏನೈತಿ ಹಿನ್ನೆಲೆ ಅಂತೇಳಿ. ಒಟ್ಟು ಹಿರಿಯರು ಏನು ಪಾಲ್ಸ್ಯಾರ ನಾವು ಅವ್ರು ಮಾಡ್ಯಾರಂತೆ ಮಾಡ್ಕೋತ ಹೋಗೋದು. ಈಗ ದಬ ದಬ ರೊಟ್ಟಿ ಬಡಿತೀನಿ ನೋಡ್ರಿ. ರೊಟ್ಟಿ ಬಡಿದ್ನಿ ಅಂದ್ರೆ ಉಳಿದು ಮತ್ತೆ ಮಾಡ್ಕೊಳಕ್ ಬರ್ತೈತಿ.
ಓಕೆ ರೀ, ಮತ್ತೆ ವಿಡಿಯೋ ಲೆಂತಿ ಆಗುತ್ತಾ, ಒಂದ ಕಡೆ ನಿಂತ್ರೆ ನಿಮಗೂ ಬೇಜಾರಾಗ್ಬೋದು. ಇದನ್ನೆಲ್ಲ ರೊಟ್ಟಿ ಮಾಡಿ ಸಿಗ್ತೀನಿ ನೋಡ್ರಿ. ಈಗ ಮೆತ್ತನ ಬಿಸಿ ರೊಟ್ಟಿ ಮಾಡೀನಿ ರೀ ಫ್ರೆಂಡ್ಸ. ಅದ್ರ ಮ್ಯಾಗ ಈಗ ಸ್ವಲ್ಪ ಹೊತ್ತು ಬಿಟ್ಟಿನಿ, ಬಿಟ್ಟು ಮುಸ್ತೀನಿ. ಇಲ್ಲಿ ಕೊಮ್ಮೆ ಅದು ಹವಾ ಹಿಡ್ದಂಗೆ ಆಗಿ ನೀರು ಇದಾಗಿಬಿಡ್ತಾವ್ರಿ ಫ್ರೆಂಡ್ಸ. ಸೊ ಇವಾಗ ನೋಡ್ರಿ, ಇನ್ನು ಹಂಚು ಚಾಲೂನೇ ಐತಿ. ನಾನು ಗ್ಯಾಸ್ ಬಂದ್ ಮಾಡಿಲ್ರಿ, ನೋಡ್ತಿರ್ಬೋದು ನೀವು. ಇದು ಈಗ ಒರೆಸ್ಕೋಬೇಕಾ, ಸ್ವಲ್ಪ ಅದು ಬಿರ್ಸಾಗಿರ್ತದೆ ನೋಡ್ರಿ, ಹಿಟ್ಟೆಲ್ಲ ಹಚ್ಚಿ ಬಡ್ದಿರ್ತೀವಲ್ಲ, ಹಂಗಾಗಿ ಅದು ಸ್ವಲ್ಪ ನೀರು ಹಾಕಿ ಮ್ಯಾಗ ಹಿಟ್ಟಿನ ಡರ್ಬಿ ಹಾಕಿನ ಅದು ಎಲ್ಲ ಸ್ವಲ್ಪ ಆಮೇಲೆ ನೆನಿತೈತೆ ನೋಡ್ರಿ. ಹಾಗಾಗಿ ಮತ್ತು ಆಮೇಲೆ ಒರೆಸ್ಬಿಡ್ತೀನಿ. ಈಗ ಏನೈತೆ ನೋಡ್ರಿ, ಸದ್ಯಕ್ಕೆ ಪುಂಡಿ ಪಲ್ಯನ ಸ್ವಚ್ಛಗ ಎಲ್ಲನೂ ಕೂಡ ತೊಳೆದು ಸ್ವಲ್ಪ ನೀರು ಜನಕ್ಕೆ ಇಟ್ಟಿದ್ದು ನೋಡ್ರಿ. ಈಗ ಪುಂಡಿ ಪಲ್ಯನ ಏನೈತಿ ಚಟ್ನಿ ಮಾಡಮ್ಮ. ಚಟ್ನಿ ಮಾಡತ್ನ್ಯಾಗ ಈ ಸದ್ಯಕ್ಕೆ ನೋಡ್ರಿ ಸ್ವಲ್ಪ ಎಣ್ಣೆ ಹಚ್ಚಿ ಹುರ್ಕೊಳಮ್ಮ. ಎಳೇದೈತ್ರಿ ಇದು ಪುಂಡಿ ಪಲ್ಯ. ಸೊ ಚಟ್ನಿಗೆ ಮಸ್ತ್ ಆಗುತ್ತೆ ಅಂತೇಳಿ ಅದಕ್ಕೆ ಈ ಚಟ್ನಿ ಮಾಡತ್ತೀನಿ. ಇದಕ್ಕೇನೈತಿ ಈಗ ಸ್ವಲ್ಪ ಎಣ್ಣೆ ಹಾಕಂಬ್ರಿ, ಒಳ್ಳೆ ಎಣ್ಣೆನ ಒಳ್ಳೆ ಎಣ್ಣೆನ ಹಾಕಿ ಹುರ್ಕೊಳೋಣ. ಇದು ಭಾಳ ಕಾಣತ್ತೆ ನೋಡ್ರಿ, ಇದು ಒಂದು ದೊಡ್ಡ ಸೂಡು ಪುಂಡಿ ಪಲ್ಯ ಚಟ್ನಿ ಮಾಡೋಕ್ಕೋದ್ರೂ ಸ್ವಲ್ಪನೇ ಆಗತ್ತೆ ರೀ ಇದು ನೋಡ್ರಿ. ಕರಿಗೆ ಬಿಡ್ತಿದು, ಮೆತ್ತಗಾಗ್ಬಿಡ್ತೈತಿ, ಎಳೆಯದೈತಿ ನೋಡ್ರಿ. ಹಂಗಾಗಿ ಇದನ್ನು ಬೇಷ್ನ್ಯಾಗ ಹುರ್ಕೊಳಂಬ್ರಿ ಸದ್ಯಕ್ಕೆ ಎಣ್ಣೆ ಹಚ್ಚಿ. ಇಲ್ಲಿ ನೋಡ್ರಿ, ಇದು ಈ ಥರ ಕಲರ್ ಆತದ ನೋಡ್ರಿ ಫ್ರೆಂಡ್ಸ್. ಇದು ಮೆತ್ತಗ ಫ್ರೈ ಆದ್ಮ್ಯಾಗ ಈ ಥರ ಕಲರ್ ಕೂಡ ಚೇಂಜ್ ಆಗುತ್ತೆ, ಮತ್ತು ಭಾಳ ಇದ್ದಿದ್ದು ಈ ಥರ ಮೆತ್ತಗಾಗಿ ಕರಿಗೆ ಬಿಡತ್ತೆ ನೋಡ್ರಿ. ಇದೇನೈತಿ ಈಗ ಭಾಳ ಟೈಮೇ ಹಿಡಿಯಂಗಿಲ್ಲ ರೀ ಫ್ರೆಂಡ್ಸ್ ಇದು, ಯಾಕಂದ್ರೆ ಆಲ್ರೆಡಿ ಇದು ಮೆತ್ತಗೆ ಎಳೆದಿರೋದ್ರಿಂದ ಇದಕ್ಕೆ ಟೈಮ ಹಿಡಿಯಂಗಿಲ್ಲ ರೀ ಇದು. ಸೊ ಹಾಗಾಗಿ ಹಿಂಗೆ ಇದನ್ನು ತಕ್ಕೊಂಬಿಡಮ್ರಿ. ಈಗ ಇದನ್ನ ಒಂದು ತಾಟಿ ತಕ್ಕೊತೀನಿ ರೀ. ಈಗ ನೋಡ್ರಿ ಸದ್ಯಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕೀನಿ ರೀ ಫ್ರೆಂಡ್ಸ. ಫೋನ್ ಬಂತು, ಹಂಗೆ ಮಾತಾಡ್ತಾ ಸ್ವಲ್ಪ ಹೊರಗಡೆ ಹೋದೆ ನಾನು, ಯಾಕಂದ್ರೆ ಸೊ ಗುಳ್ಗಿ ತರ್ತೀನಂದ್ರೆ ಯಜಮಾನ್ರು ಡಾಕ್ಟ್ರ್ ಬರ್ಕೊಟ್ಟಿದ್ರಲ್ಲ. ಸೊ ಅದು ಏನಾಗೈತಿ, ಶುಗರ್ ಟೆಸ್ಟ್ ಮಾಡೋದು ಅವ್ರ ಕಡೆ ಹೋಗೈತಿ, ಮತ್ತು ಗುಳ್ಗಿಗೆ ಬರ್ಕೊಟ್ರಲ್ಲ ಅದು ನನ್ನ ಕಡೆ ಬಂದೈತಿ, ಕನ್ಫ್ಯೂಸ್ ಆಗ್ಬಿಟ್ಟೈತಿ. ಹಂಗಾಗಿ ಗುಳ್ಗಿ ಚೀಟಿ ಇಲ್ಲೇ ಐತಲ್ಲ ಅವ್ರು ಬರ್ಕೊಟ್ಟಿದ್ದು, ಮತ್ತು ಅದನ್ನು ವಾಟ್ಸಪ್ದಾಗ ಫೋಟೋ ತೆಗೆದು ಕಳಿಸಂದ್ರು. ಮತ್ತು ಹಂಗಾಗಿ ಇಲ್ಲ ಹಾಕೀನ್ರಿ. ಅಲ್ಲಿ ಹೋಗಿ ಬರೋಷ್ಟೊತ್ತಿಗೆ ಇದು ಸ್ವಲ್ಪ ಕೆಂಪು ಆಗ್ಯಾವ ಹಸಿಮೆಣ್ಸಿನ್ಕಾಯಿ. ಸೊ ಹಸಿಮೆಣ್ಸಿನ್ಕಾಯಿನೂ ಕೂಡ ಹುರ್ಕೋಬೇಕು ನೋಡ್ರಿ, ಹುರ್ಕೊಂಡು ಹಾಕಬೇಕು, ಟೇಸ್ಟ್ ಆಗುತ್ತೆ. ಕೆಲವ್ರು ಹಸಿನೂ ಕೂಡ ಹಾಕ್ತಾರೆ, ಬಟ್ ಅದು ಬೇಷ್ ಆಗಲ್ರಿ ಫ್ರೆಂಡ್ಸ್. ಈಗ ಇದನ್ನು ತೊಗೊಂಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ಸದ್ಯಕ್ಕೆ ನಾನು ಇಲ್ಲಿ ಅನ್ನಕ್ಕೆ ಇಟ್ಟೀನಿ ಫ್ರೆಂಡ್ಸ. ಈ ಕಡೆಗೆ ಸಾರಿಗೂ ಕೂಡ ಬೊಗಣಿ ತಂದು ಇಟ್ಟಿ ನೋಡ್ರಿ. ಬರ್ರಿ ಈಗ ಚಟ್ನಿದು ತೋರ್ಸಾಕತ್ತೀನಿ ನಿಮಗೆ. ನಾನು ಪುಂಡಿ ಪಲ್ಯನ ಮತ್ತು ಹಸಿಮೆಣ್ಸಿನ್ಕಾಯ ಹುರ್ಕೊಂಡಿದ್ದೆ ನೋಡ್ರಿ. ಅದಾದ್ಮ್ಯಾಗ ಇದಕ್ಕೆ ಉಪ್ಪು ಹಾಕೊಂಡಿನಿ ರುಚಿಗೆ ತಕ್ಕಷ್ಟು, ಮತ್ತು ಆಮೇಲೆ ಬೆಲ್ಲ ಹಾಕೊಂಡಿನಿ ರೀ. ಇದಕ್ಕೆ ಮೇನ್ ಅಂತಂದ್ರೆ ಹೈಲೈಟ ಬೆಲ್ಲನೇ ನೋಡ್ರಿ. ನೀವು ಬೆಲ್ಲ ಎಷ್ಟು ಹಾಕ್ತೀರಿ ಟೇಸ್ಟ್ ಆಗುತ್ತಿದು, ಯಾಕಂದ್ರೆ ಇದು ಭಾಳ ಹುಳಿ ಇರ್ತದೆ ನೋಡ್ರಿ ಪುಂಡಿ ಪಲ್ಯ. ಸೊ ಹಾಗಾಗಿ ಹಾಗೆ ಹುರ್ಕೊಂಡಿರುವಂತಹ ಏಯವ್ವ ನನ್ನ ಶಾಣೆ ಬಂಗಾರ ಗುಂಡ, ಏನು ಮಾಡ್ಕೊಂಬಂದಿ ಏನು ಮಾಡ್ಕೊಂಬಂದಿ ಹೇಳು. ಆಕಿನ ಕೂಡ ಕಿತ್ತಾಡಕತ್ತಿದ್ದೀನಿ ರೀ ಸ್ನೇಹನ್ ಕೂಡ. ಮುಂಜಾನೆ ಒಂದು ನಾಲ್ಕು ನಾಷ್ಟದ್ದು ಬಾಂಡೆ ಇದ್ದವು ರೀ, ಚಾ ನಾಷ್ಟ ಮಾಡಿ ಚಾ ಕುಡ್ದಿದ್ದು. ಸೊ ಪರವಾಗಿಲ್ಲ, ಆಕಿ ತಿಕ್ಬೋದು, ಏನು ಜಾಸ್ತಿ ಓಲ್ ಮೊಸ್ರು ಇರಂಗಿಲ್ಲ ಅದಕ್ಕಂತೇಳಿ. ಆಕಿಗೆ ಈಗ ಅದನ್ನ ಕೆಲ್ಸಕ್ಕೆ ಹಚ್ಚೀನಿ. ಇವ ಏನೈತೆ ಆಕಿನ ಕೂಡ ಗುದ್ದಾಡತ್ತಾನ, ಅಲ್ಲಿ ಹೋಗಿ ಆಕಿ ನೀರು ಹೋಗೋದು ಅದು ಮಾಡಕತ್ತಾನ. ಸೊ ಇದ್ರಾಗ ಏನೈತಿ, ನಿನ್ನ ಕಾಯಿಪಲ್ಲೆ ತೊಗೊಂಬಂದಿತ್ತು ನೋಡ್ರಿ, ಎಲ್ಲ ಸೋಸಿ ಒಂದು ಸೈಡಿಗೆ ಇಟ್ಟಿದ್ದೆ ನಾನು. ಸೊ ಹಸಿ ಖಾರ ಮಾಡಿದ್ರೆ ಆಯ್ತು ಅಂತೇಳಿ ಮಾಡೋಕ್ಕಾಗಿರಲಿಲ್ಲ. ಅಂದ್ರೆ ಉಳ್ಳಾಗಡ್ಡಿ ಸೊಪ್ಪಿ ಅವು ಎಲ್ಲನೂ ಕೂಡ ಮಿಕ್ಸ್ ಆಗಿದ್ದು, ಅದನ್ನೆಲ್ಲ ಸುರುವಿ ಒಂದು ಒಂದು ಒಂದೊಂದು ಹಸಿಮೆಣ್ಸಿನ್ಕಾಯಿನ ತೆಗೆದು ಹಾಕಂತ ಹೇಳಿದ್ನಿ ಅವನಿಗೆ. ಅಂದ್ರೆ ಕೆಲ್ಸಿಗೆ ಹಚ್ಚಿ ಗಪ್ಪ ಆಡ್ತಾನ, ಅವ್ರ ನಾದಿಗೆ ಹತ್ತಾನಂತೇಳಿ ಆ ಥರ ಸೆಪ್ರೇಟ್ ಮಾಡ್ಕೊಂಬಂದು ಕೊಟ್ಟ ನೋಡ್ರಿ ಸದ್ಯಕ್ಕೆ. ಸೊ ಹಾಗೆ ಈಗ ಸಾರು ಮಾಡ್ಬೇಕ್ರಿ. ಸಾರಿಗೆ ಏನೈತಿ, ನಾನು ಇದು ರೀ ಶೇಂಗದ ಪುಡಿನ ಸ್ವಲ್ಪ ನೀರಾಗಿತ್ರ ಕಲಸಿಟ್ಟಿನಿ. ಹಿಂಗೆ ನೋಡ್ರಿ, ಹಾಲು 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 ಅದು ಬಿಡ್ತಂದ್ರೆ ಮಸ್ತ್ ಆಗುತ್ತೆ ಶೇಂಗದ ಚಟ್ನಿ. ಅದಕ್ಕಂತೇಳಿ ಇದೊಂದು ಚೂರು ಒತ್ತಿದ ಶೇಂಗದ ಕಾಳು ಐತೆ ನೋಡ್ರಿ, ಹೆಂಗೆ ಕಾಣಿಸುತ್ತದು ನೋಡ್ರಿ. ಇದು ಇಷ್ಟ ಆಯ್ತಲ್ಲ ಚಟ್ನಿಗೆ. ಮತ್ತು ಈಗ ಇದಕ್ಕೆ ಮ್ಯಾಗ ಒಂಚೂರು ಜೀರಿಗೆ ಜೀರಿಗೆ ಹಾಕ್ಕೊಂತೀನಿ ರೀ. ಜೀರಿಗೆ ಕಲಸಿಗ್ಯಾವ ಇಷ್ಟ ಇದ್ದು, ಇನ್ನೂ ಸ್ವಲ್ಪ ಅದಾವ ಅಲ್ಲಿ ಮ್ಯಾಗ ಡಬ್ಬ್ಯಾಗ ಇಟ್ಟೀನಿ, ಅವ್ನು ತೆಗೆದು ಇದ್ರೊಳಗೆ ಹಾಕ್ತೀನಿ ಜೀರಿಗೆನ. ಸೊ ಇದನ್ನೀಗ ಮಿಕ್ಸಿ ಮಾಡಮ್ರಿ ಸ್ನೇಹಿತರೆ. ಇದು ಖರಾಬೇ ಆಗಿತ್ತು ರೀ ಮಿಕ್ಸರ, ಆದ್ರೆ ಅದು ಒಂಚೂರು ತೂತು ಬಿದ್ದಿತ್ತು. ಏನರ ಹಿಂಗೆ ಚಟ್ನಿ ಬಿಟ್ನಿ ಹಾಕಿದ್ರೆ ರಸ ರಸ ಸೋರ್ತಿತ್ತು. ಆದ್ರೆ ಈಗ ಯಾಕೋನೋ ಇದು ತಿರ್ಗವಲ್ತ್ರಿ ಇದು ಮಷೀನ್. ಇದ್ರೊಳಗೆ ಮಿಕ್ಸಿ ಮಾಡೋಕೆ ಹೋದ್ನಿ ಅಂದ್ರೆ ಮತ್ತು ತಿರ್ಗಲಾಗಿತ್ತು. ಮತ್ತು ಅದ್ರಂದೆಲ್ಲ ತಕ್ಕೊಂಡು ಮತ್ತೊಳ್ಳಿ ಇದ್ರಾಗ ಹಾಕಿ ನೋಡ್ರಿ ಸದ್ಯಕ್ಕೆ. ಇದ್ರಾಗ ಹಾಕಿ ಮಿಕ್ಸಿ ಮಾಡ್ಕೊಂಡಿನಿ. ಇದು ಅರ್ಧಂಬರ್ಧ ಬೀಸ್ತಿತ್ತು, ಯಾಕೋ ಪುಣ್ಯಕ್ಕೆ ನಶೀಬ. ಸೊ ಹೊಸ ತೊಗೊಂಬಂದು ನೋಡ್ರಿ, ಹೆಂಗಿರ್ತಲ್ಲ ಮನುಷ್ಯಂದು ಇದು ಏನಂದ್ರೆ ಕಾಟ್ ಕಸ್ರಿ ಮಾಡೋದು. ಹೊಸ ಮನೆಗೆ ಹೋಗೋಣ ತಗೋ ಯೂಸ್ ಮಾಡೋಣ ಅಲ್ಲಿ ತನ ಮತ್ತು ಇದ್ರಾಗ ಎಕ್ಕರ್ಲಾಡಮ್ಮ ಅಂತಕ್ಕೆ ಅನ್ಕೋತ ಬಿಟ್ಟಿದ್ದೆ. ಬಟ್ ಅದು ಆಗಂಗಿಲ್ಲ ಅಂದಾಗ ತೊಗೊಂಬಂದಿನಿ. ಅದು ಮೊನ್ನೆ ಪೂಜೆ ಮಾಡೀನಿ, ಇನ್ನೂ ಯೂಸ್ ಮಾಡಿಲ್ಲ. ಅದ್ರಾಗ ಏನಾದರೂ ಮೊದಲು ಸ್ವೀಟ್ ಮಾಡಿದ್ರೆ ಆಯಿತು, ಹಿಂಗೆ ಶೇಂಗಾ ಉಂಡೆ ಹಿಂಗೆ ಏನಾದರೂ ಮಾಡತ್ನ್ಯಾಗ ಅದು ಫಸ್ಟ್ ಅದನ್ನು ಹಾಕಿ ಸ್ವೀಟಿಂದನೇ ಚಾಲು ಮಾಡಮಂತೇಳಿ ಅದನ್ನ ಹಂಗೆ ಬಿಟ್ಟೀನಿ. ಇದು ಖಾರ ಐತೆ ನೋಡ್ರಿ, ಹಂಗಾಗಿ ಇದು ಜಾರ್ದಾಗ ಹಾಕಿದ್ರೆ ಆತಂತೇಳಿ ಇದು ಮಾಡಿದೆ. ಸೊ ಈಗ ಅದನ್ನು ಮಿಕ್ಸಿ ಮಾಡ್ಕೊಂಡು ಆದ್ಮ್ಯಾಗ ನೋಡ್ರಿ ಸದ್ಯಕ್ಕೆ ಉಳ್ಳಾಗಡ್ಡಿ ಸಣ್ಣಾಗಿ ಕಟ್ ಮಾಡ್ಕೊಂಡೀನಿ. ಭಾಳ ಏನು ಸಣ್ಣ ಮಾಡಿಲ್ಲ, ನೀವು ಬೇಕಾರೆ ಭಾಳ ಸಣ್ಣ ಮಾಡಿಕೊಂಡು ಡೈರೆಕ್ಟ್ ನೀವು ಊಟ ಮಾಡ್ಬೋದು. ಅಂದರೆ ನಾನು ಸ್ವಲ್ಪ ದೊಡ್ಡ ಮನೆ ಕಟ್ ಮಾಡಿರೋದ್ರಿಂದ ನಾನು ಒಂದು ರೌಂಡ್ ಅಷ್ಟೇ ತಿರುಗಿಸಿ ಬಿಡ್ತೀನಿ ರೀ. ಒಂದು ರೌಂಡ್ ಅಷ್ಟೇ ತಿರುಗಿಸಿದ್ದೆ ಅಂದ್ರೆ ಚಟ್ನಿ ರೆಡಿ ನೋಡಿರಿ ಫ್ರೆಂಡ್ಸ. ಇದು ಕಾಣ್ಸಕ್ಕೆ ಈ ಥರ ಅನ್ನಿಸ್ತಿರ್ಬೋದು ನಿಮಗೆ, ಬಟ್ ಟೇಸ್ಟ್ ಅಂಕರು ಸೂಪರಾಗಿರ್ತದೆ ರೀ. ಈ ಉಳ್ಳಾಗಡ್ಡಿನ ಹಾಕಿದ ಮ್ಯಾಗ ಒಂದು ಸ್ವಲ್ಪ ಕೌಡ ಬೋಡ ಅಂತಾರೆ ನೋಡ್ರಿ, ತೀರಾ ಸಣ್ಣ ಅಲ್ಲ, ಕೌಡ ಬೋಡ ಮಿಕ್ಸಿ ಮಾಡ್ಕೊಂಡ್ವಿಯಪ್ಪ ಅಂದ್ರೆ ಸಖತ್ತಾಗಿರುವಂಥ ನಮಗೆ ಪುಂಡಿ ಪಲ್ಯ ಚಟ್ನಿ ಈಗ ರೆಡಿ ಆಗತ್ತೆ ರೀ. ಇದನ್ನು ಅನ್ನ ಜೊತೆಗೆ ಉಣ್ಣಕ್ಕೆ ಅಷ್ಟು ಆಗಲ್ಲ, ಬೇಸಿಯಾಗ ಆಗಲ್ಲ. ಇದನ್ನು ನೀವು ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಊಟ ಮಾಡ್ಬೋದು. ಚಟ್ನಿ ಅಂತೂ ರೆಡಿ ಐತೆ ನೋಡ್ರಿ. ಈಗ ಅನ್ನನೂ ಮಸ್ತಾಗಿ ಆಗೈತೆ ನೋಡ್ರಿ. ಬಂದ್ ಮಾಡಿದೆ ಗ್ಯಾಸ. ಸಾರನ್ನು ಮಾಡಿದೆ ನೋಡ್ರಿ. ಇನ್ನೇನು ಕುದಿಬೇಕು ಬಾಕಿ ಅಷ್ಟೇ ಐತಿ.
ಶೇಂಗಾ ಸಾರು ತೀರಾ ಗಟ್ಟಿ ಮಾಡಿಲ್ಲ, ತೀರಾ ತಿಳಿನೂ ಮಾಡಿಲ್ಲ, ಮೀಡಿಯಮ್ ಮಾಡೀನಿ ರೀ. ಸಾರು ಕುದಿಲ್ರಿ, ಹಂಗೆ ಗ್ಯಾಸ್ ಕಟ್ಟಿನ ಒರ್ಸ್ಕೊಂಡ್ಬಿಡ್ತೀನಿ. ಸುತ್ತಕ ಒಂದ್ಸಲ ಚಿಮುಕ್ ನೀರು ಹೊಡೆದು ಒರ್ಸ್ಕೊಂಡ್ಬಿಡ್ತೀನಿ.
ಊರ್ ಪಟ್ಟು झोपलो का?
ಇವತ್ತು ನಾಷ್ಟ ಆದ್ಮ್ಯಾಗ ಗ್ಯಾಸ್ ಒರ್ಸಿದ್ದಿಲ್ರಿ, ಯಾಕಂದ್ರೆ ಸೊ ಹಾಸ್ಪಿಟಲ್ಗೆ ಹೋಗಿ ಬಂದೀವಿ ಫ್ರೆಂಡ್ಸ.
नीट केलं. तुम्हीच म्हणलं की जास्त काम केलं, भूक लागते म्हणून केलं.
ನೋಡಮ್ ಎರಡು ವಿಡಿಯೋ ಆಗ್ತಾವೆ, ಒಂದೇ ವಿಡಿಯೋ ಆಗ್ತಾವೆ ನೋಡಿ
पप्पा, आता कुंभे रिपेअर करायला
नाही, ते घेऊन येऊ म्हणतो आता जेवण करून.
ಹಾಕ್ತೀನಿ. ಮತ್ತು ಹಂಗೆ ನಮ್ಮ ಮನೆಗೆ ಗೆಸ್ಟನ್ನು ಬಂದ್ರಲ್ಲ, ನಮ್ಮ ಯಜಮಾನ್ರ ಮೌಶಿ ಮಗ.
मशीन घेऊन आणतो, मीच बसवतो.
ಸೊ ಹಾಗಾಗಿ ಅದು ನನಗೆ ಬಿಟ್ಬಿಟ್ಟೆ ಹಿಂದಗಡೆ. ಸೊ ಈಗ ಆ ಥರ ಚಿಮುಕ್ ನೀರು ಹೊಡೆದು ಒರೆಸ್ಕೊಂಡ್ಬಿಡ್ತೀನಿ ನೋಡಿರಿ. ಯಜಮಾನ್ರು ಬಂದರು ಆಲ್ರೆಡಿ. ಟೈಮ್ ಒಮ್ಮೊಮ್ಮೆ ಬ್ಯಾಸರ ಆಗುತ್ತೆ, ಒಮ್ಮೊಮ್ಮೆ ಆಗುತ್ತೆ, ಹೆಂಗೆ ಹೋಗುತ್ತಾ ಗೊತ್ತಾಗಲ್ಲ ನೋಡ್ರಿ ಕೆಲ್ಸಿನೊಳಗೆ. ವರ್ಷ ಒಂದು ಒರೆಸ್ಬೇಕು. ಮಗಳು ಕಸ ಹುಡ್ಕಕತ್ತಾಳ್ರಿ ಸದ್ಯಕ್ಕೆ. ಊಟ ಗೀಟ ಎಲ್ಲ ಮಾಡಿನೇ ನೋಡೋ, ಮತ್ತೆ ಸಂಜೆ ಮಾಡಿ ಒರೆಸೋದಾದ್ರೆ ಒರೆಸ್ತೀನಂತ. ಸಿಕ್ಕಾಪಟ್ಟೆ ಜಳ ಅದ ನೋಡ್ರಿ ಫ್ರೆಂಡ್ಸ.
एवढे पटपट जरा होतं.
ಏ ಪಿಲ್ಲೆ, ಅವಾಜ್ ಕಮ್ಮಿ ಮಾಡು ಪಿಲ್ಲೋ.
आवाज कमी करा, आवाज कमी कर.
ಯಜಮಾನ್ರು ಬಂದು ಬಿಟ್ಟೆನೆ ಪಿಲ್ಲನ್ ಕೆಲಸ ಮೊಬೈಲ್ ಇಸ್ಕೊಳೋದು ನೋಡ್ರಿ. ಅದು ಬಿಟ್ರೆ ಮತ್ತೇನಿಲ್ಲ.
चिक्कू थोडं थोडं हे जमते,
ಅವ್ರಿಗೂ ಕೊಡಬೇಡ ಅಂದ್ರೆ ಅವ್ರಿಗೆ ಕೇಳಲ್ಲ ಯಜಮಾನ್ರು.
हा, खाल्लं का?
पण अजून थोडं ज्यूस कर.
ಅವ್ರಿಗೆ ಕಲೆ ಬೀಳ್ತಾನಂತೆ ಕೊಟ್ಟು ಕೂತ್ ಬಿಡ್ತಾರೆ.
ज्यूस करून दे म्हणलं, मम्मी दूध नाही म्हणली.
ಕಾಯ ದೂದ್ ಸಗಳ ಫಿನಿಶ್ ಬಾಬಾ.
हा.
का चिकू गोड झालेत का खरं बघितलं का?
ಇಲ್ಲ, ಇನ್ನ ಕಾಯಿನೇ ಅದ, ಒಂದ್ ಎರಡ್ ಮೂರ್ ಆಗಿದ್ದು ತಿಂದಿವಿ ಹಂಗ ಮ್ಯಾಗಿನೂ.
ಇದು ಇದು ಅವಕಾಶ ನೋಡ ಜ್ವಾಳಿನ.
ಹ್ಮ್ ಅಟ್ಟೆ ಮಾಡಮ್ ದಮ್ಮಿಡಿ.
ಒಂದ್ ಎರಡು ದಿನ, ಒಂದಿನ ಜ್ವಾಳಿನ ಅವಕಾಶ.
ಖರೆ ಆಗ್ಯಾವ, ಪನ್ ಎಲ್ಲ ಆಗಿಲ್ಲ ಹೊಸು.
ಪಾಂಚ್ ಸರ್ತಿ ಎಲ್ಲ ಒಮ್ಮೆ ಆಗ್ಯವು.
ಏ ಒಮ್ಮೆ ಎಲ್ಲ ಆಗಿದ್ದಿಲ್ಲ, ಅವು ಯಾಳ್ ಮಾಡಿ ನೋಡಿದ್ದೆವು, ಲೇಟಾಗಿ ನೋಡಿದ್ದೆವು, ಅರ್ಧಂಬರ್ಧ ಹಣ್ಣಾಗಿ ಕೊಳ್ತಿದ್ದವು ಅವು.
ಜೋಳ
ಪಕ್ಕ ಅವು ಭಾಳ ಇದು ಇದ್ದು ರೀ, ಜರ ಕಗ್ಗು ಭಾಳ ತಂದಿದ್ರಿ ನೀವು, ದಾರ ಇದ್ದುದು ಆಗಿದ್ದು.
ದಮ್ ಆಗು ತಂದಿನ, ಬರೀ ಸಣ್ಣ ಸಣ್ಣ ಇದ್ದು ತಂದಿಲ್ಲ.
ಹ್ಮ್ ಇವು ಚಲೋ ಅದಾವ ಬಿಡು, ಇವು ಮಸ್ತ್ ರಸ ರಸ ಅದಾವು. ಪನ್ನ ನೋಡಮ್ ದಮಿಡಿ ಜಾಳದಾಗನ ಇಟ್ಟು ನೋಡಮ್, ಅಟ್ಟೆ ಮಾಡಮ್.
ಒಂದು ಎರಡು ದಿನ ಜೋಳ ಇಟ್ಟು ನೋಡು.
ಈಗ ಶುಕುರಿ ಒಂದ್ ತಗೊಂಬಂದಾರಲ್ಲ, ಹಣ್ಣು ಆಗ್ಯಾವ, ಅಂದ್ರೆ ಒಮ್ಮೆ ಹೊಸ ಆಗಿಲ್ಲ, ಆಗ್ಬೇಕಾಗಿತ್ತು ಆ್ಯಕ್ಚುಲಿ. ಜೋಳದಾಗನು ಮೊನ್ನೆ ನಮ್ಮೊಬ್ರು ಸಿಸ್ಟರು ಹೇಳಿದ್ರು, ರೇಣುಕಾ ಸಿಸ್ಟರ್ ಅವರು, ನಿನ್ನೇನು ಮೊನ್ನೆ ವಾ ಫ್ರೆಂಡ್ಸ್ ನೆನ್ಪು ಬರಲಾಗಿತ್ತು, ಆದ್ರೆ ಅವರು ಹೇಳಿದ್ರು ಜೋಳದಾಗನು ಇಡ್ರಿ ಅಂತೇಳಿ. ಆಯ್ತು, ಈ ರೊಟ್ಟಿ ಮಾಡಿರ್ತೀನಿ ನೋಡ್ರಿ, ಇಲ್ಲಿನೂ ಭಾಳ ಹಿಟ್ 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 ಆಗಿರ್ತೈತಿ, ಅದಕ್ಕೆ ಸ್ವಲ್ಪ ಇಲ್ಲೇ ಒರೆಸ್ಕೋತೀನಿ.
घासली नाही
ಗ್ಯಾಸ್ ತಳಗ ಒಂದು ಸ್ವಲ್ಪ ಒರೆಸ್ಕೊಂಡ್ರೆ ಬೇಷ್ ಆಕಿತ್ತು.
ते थोडं थोडं असलं ना, सारखं सारखं तेव्हा घासून घासून होतात मोकळा लई घासून बस नाही, लई चौकट असलं ना लगेच होते.
ಇದನ್ನ ಸಾರು ಕುದಿಯಕತ್ತದ್ರಿ, ಅದನ್ನ ಆಮೇಲೆ ನೋಡ್ತೀನಿ ಅದನ್ನು. ಇದಿಷ್ಟು ಮುಂದಿನ ತುದಿ ಭಾಳ ಹೊಲಸಾಗಿರ್ತದ, ಹಂಗೆ ಬಿಡೋದ್ಕಿನ್ನ ಈ ಥರ ಒಳ್ಳೆ ಒಂದು ಸ್ವಲ್ಪ ಒದ್ದೆ ಎರಿಮೆ ಒರೆಸಿರ್ತೀನಲ್ಲ, ಅದೇ ಬೆಸ್ಟ್.
जे आहे तेवढं करायचं. लगेच झाडू लगेच होते वाटी.
मम्मी त्याला
ते मॉम करतो तेव्हा तेव्हा करायचं.
ಏನು ಮಾವ?
ते सजुक घाण वास मारायला तू ते तू तूच
ಹಾ
मला तर ते उलटी येतात म्हणून ठेवून टाकलंय त्याला तिकडं.
ಹ್ಞೂ ತವಾಚೆ ತವಾಚೆ ತವಾಚೆ
ಮಮ್ಮಿ ಕಸ ಕರ್ತೆಗ ರೋಜಾ ತುಮ್ಸೆ ಕಸ ಕರ್ತೆ ಮಮ್ಮಿ.
जागा किती घाण वास मारायला लागलाय ते.
ಹಾ ಒಂದ್ ಏನ್ರ ಮಾಡಂದ್ರ ಹಂಗಂಗ ತಿಂಗಾಗತ್ತರಿ.
ತವಾಚೆ ತವಾ तुम्ही तुम्ही खाल्लेलं धुवून ठेवत जा.
ಅವ್ರ ಚಂದನ ಮಾಡಿರ್ತಾರ, ಮಕ್ಳಿಗೆ ಗೊತ್ತಾಗಲ್ಲ ನೋಡ್ರಿ. ಸಾರು ಕುದಿಯಕ್ ಬಂತ್ರಿ ಆಲ್ರೆಡಿ. ಸಣ್ಣ ಉರಿ ಇಟ್ಟ ಕುದಿಸ್ತೀನಿ ನಾನು ಆ್ಯಕ್ಚುಲಿ, ಅಂದ್ರನೇ ಅದು ರಸ ರಸ ಬಿಟ್ಟು ಮಸ್ತ್ ಆಗತ್ತೆ ನೋಡ್ರಿ.
पप्पा कलांगडी आणून ठेवा की.
ಸ್ನೇಹ, ಇದು ಕಾಕಡಿ ಮತ್ತ ಗಾಜರ ತೊಳ್ಕೊಂಬ.
अ,
ಇದನ್ನ ಬಚ್ಚಲ ಒಯ್ದು ಒಕ್ಕರ್ತೀನಿ ರೀ.
उद्या उद्या ಬರ ನಿಮ್ಮ ಮೊಬೈಲ್ ತೊಗೊಂಡು ಕೊಂಡ್ರು ಬೇಡ.
ಕಟ್ಟಿ ಕೈ ತಕೊಂಡ್ ಬರ್ತೀನಿ. ಸ್ವಲ್ಪ ಮುಖನ ತಕ್ಕೋತೀನಿ ನೋಡ್ರಿ, ಎಲ್ಲ ಒಂಥರ ಬೆವ್ರು ಬಿಟ್ಟಂಗೆ ಆಕತ್ತದ. ಸೊ ಹಾಗಾಗಿ ಸ್ವಲ್ಪ ಮುಖ ತಕೊಂಡ್ ಬರ್ತೀನಿ.
ಅವ ಗಿಲಾಸ್ ನಂಗೆ ನಡೆಯಂಗಿಲ್ಲ ನೀರು.
ಬಿಸಿ ಬಿಸಿ ಬಿಳಿಜೋಳದ ರೊಟ್ಟಿ ಜೊತೆಗೆ ಪುಂಡಿ ಪಲ್ಯ ಚಟ್ನಿ, ಅದ್ರ ಮ್ಯಾಗ ಒಂಚೂರು ಎಣ್ಣೆ ಹಾಕೊಂಡು ಊಟ ಮಾಡ್ತಾ ಇದ್ರೆ ಫ್ರೆಂಡ್ಸ ಮಸ್ತ್ ರುಚಿ ಕೊಡ್ತೈತಿ ನೋಡ್ರಿ. ಯಾವ ಹೋಟೆಲ್ ಸ್ಟೈಲ್ ಊಟನೂ ಕೂಡ ನಮಗೆ ಬೇಡ ಅನಿಸ್ಬಿಡ್ತಾ ಇದ್ರ ಮುಂದೆ. ಮಗನಿಗೆ ಸಾರು ರೊಟ್ಟಿ ಬೇಕಾಗಿತ್ತಂತ. ಸೊ ಇವಾಗ ನೋಡ್ರಿ ಪುಂಡಿ ಪಲ್ಯ ಚಟ್ನಿ ಜೊತೆಗೆ ಮ್ಯಾಗ ಒಂಚೂರು ನೀವು ಎಣ್ಣೆ ಹಾಕ್ಕೊಳ್ಳೇಬೇಕಾ. ಈ ಥರ ರೊಟ್ಟಿನ ಮೆತ್ತಗೆ ಚಟ್ನ್ಯಾಗ ಒರೆಸ್ಕೊಂಡು ತಿಂತಾಯಿದ್ರ ಆಹಾ, ಒಳ್ಳೆ ಈ ವಿಡಿಯೋ ನೋಡತ್ನೆ ನನಗೂ ಬಾಯಾಗ ನೀರು ಬರಕತ್ತ ನೋಡ್ರಿ. ಸೊ ಮತ್ತೊಂದು ಸರಿ ಈಗ ನಾನು ಮಾರ್ಕೆಟ್ಗೆ ಹೊರ ಹೋದ್ನೆ ಇಲ್ಲ ಯಜಮಾನ್ರು ಹೋದ್ರೆ ತರಿಸ್ಕೊಂಡು ಮಾಡ್ತೀನಿ. ಒಂಚೂರು ನಮ್ಮ ಓನರ ಆಂಟಿಗೂ ಕೂಡ ನಾನೊಂದು ಬಟ್ಟಲ್ದಾಗ ಕಟ್ಟಿ ಕಳ್ಸಿದ್ನಿ. ಅವ್ರಿಗೆ ಈ ಥರ ಅಂಕಲರಿಗೆ ಇಷ್ಟ ಆಗ್ತದೆ ಹಳ್ಳಿ ಸೈಡ್ ಈ ಥರ ಚಟ್ನಿ ಪುಂಡಿ ಪಲ್ಯ ಹಿಂಗೆ ಏನಾದರೂ ಮಾಡಿದ್ನಂದ್ರೆ ಕಟ್ಟಿ ಕಳಿಸ್ತೀನಿ ರೀ. ಸಾರು ನೋಡ್ರಿ, ಶೇಂಗಾ ಸಾರು. ಬರ್ರಿ ಊಟ ಮಾಡೋಣ ಅಂತ ನಾವು ಕೂಡ ಎಲ್ಲರೂ ಫ್ಯಾಮಿಲಿ ಸೇರಿ ಊಟ ಮಾಡಾಕತ್ತೀವಿ. ನೀವು ಒಂದ್ಸರಿ ಪುಂಡಿ ಪಲ್ಯ ಚಟ್ನಿನ ನೀವು ಮಾಡ್ಕೋರಿ, ಮಸ್ತ್ ಆಗುತ್ತೆ ನೋಡ್ರಿ. ಪುಂಡಿ ಪಲ್ಯನೂ ಮಾಡ್ತಾರೆ, ಚಟ್ನಿನೂ ಮಾಡ್ತಾರೆ. ಬಟ್ ಎಳೆ ಪುಂಡಿ ಪಲ್ಯ ಸಿಕ್ಕರೆ ಈ ಥರ ಒಮ್ಮೆ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ರುಚಿ ಹೆಂಗಿತ್ತು ಪ್ಲೀಸ್ ನಮ್ಗೆ ಕಮೆಂಟ್ ಮಾಡಿರೋದನ್ನು ಮರಿಬೇಡ್ರಿ. ರೊಟ್ಟಿ ನೋಡ್ರಿ ಒಂದು ನಾಲ್ಕಿದ್ದು ಅಲ್ಲ, ಇಲ್ಲೇ ಕೂಲರ್ ಮ್ಯಾಗ ಅದು ಇಟ್ಟಿನಿ. ಇನ್ನೊಂದು ದಿನ ಹುಣ್ಸೆ ಹಣ್ಣನ್ನ ಒಣಹಾಕಿ ಮತ್ತು ಒಂದು ಡಬ್ಬ್ಯಾಗ ಇದಾಗ ಹಾಕಿಟ್ಟಾರ ಆತಂತೇಳಿ ಅಲ್ಲೇ ಇಟ್ಟಿ ನೋಡ್ರಿ. ಇದು ಖರಾಬ್ ಆಗೈತ್ರಿ, ಎಷ್ಟು ಪ್ರಯತ್ನ ಮಾಡಿದ್ರು ನೋಡಿದ್ರಲ್ಲ ನೀವು ವಿಡಿಯೋದಾಗ ನೋಡಿರ್ತೀರಿ. ಇದ್ರದ್ದು ಭಾಳ ಕಾಮಿಡಿ ಆಗೈತೆ ನಮ್ಮ ಮನ್ಯಾಗ. ಇನ್ನೂ ಅಷ್ಟು ವಿಡಿಯೋದಾಗ ತೊಗೊಂಡಿಲ್ಲ ನಾನು. ಇದಕ್ಕಿನ್ನ ಯಜಮಾನ್ರಿಗೆ ಇದಕ್ಕೆ ಮೋಟ್ರ್ ಕುಂಡ್ರಿಸ್ತೀನಿ ತರ್ತೀನಿ ಅಂತ ಹೋಗ್ಯಾರ. ಆಲ್ರೆಡಿ ನಾಲ್ಕೈದು ಸರಿ ತಂದು ಹಾಕಿದಾರ್ರಿ. ಅದು ವರ್ಷಕ್ಕೊಮ್ಮೆ ಹಾಕ್ಬೇಕೆ ಅನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ ಅದು. ಯಾಕಂದ್ರೆ ಒಂದು ಎರಡು ಮೂರು ತಿಂಗಳು ಯೂಸ್ ಮಾಡಿ ಒಳ್ಳೆ ಹಂಗೆ ತೆಗೆದು ಇಟ್ಬಿಟ್ಟಿರ್ತೀವಲ್ಲ. ನೋಡಮ್ಮ ಅದನ್ನು ಮೋಟ್ರು ಒಳಗಿನ ತಂದು ಹಾಕ್ತಾರ. ಅದು ಹಾಕ್ ಚಾಲೂ ಆತಂದ್ರೆ ಬೇಷಿನ ಆತ.
ಬಂದ್ರು ಪಪ್ಪ.
ಬಂದರು ಎಲ್ಲದ್ರ ಚಾಲು ಆಗ್ಲಿಕ್ಕಂದ್ರೆ ಮತ್ತು ಅದನ್ನು ಬಡ ಬಡ ಪ್ಲಾಸ್ಟಿಕ್ ತೊಗೊಳೋರು ಬರ್ತಾರೆ ನೋಡ್ರಿ, ಅವ್ರಿಗೆ ಹಾಕ್ಬಿಡ್ತೀನಿ.
ಹ್ಮ್ ಬರತ್ರಿ
ಬಂದ್ರಂತ ನೋಡ್ರಿ ಆಲ್ರೆಡಿ ಯಜಮಾನ್ರಿ ಸದ್ಯಕ್ಕೆ.
ನೋಡು ಹೆಂಗಿರೋದೆ.
ನೋಡಮ್ಮಿ ಸದ್ಯಕ್ಕೆ ಚಾಲು ಆಗುತ್ತೆ ಇಲ್ಲ ಅಂತೇಳಿ.
ಎತ್ತಿ ಕಾಡು ತೆಗಿ
ಸ್ನೇಹ, ಅದು ಗ್ಯಾಸ್ ಕಟ್ಟಿ ಮ್ಯಾಗ ಇಟ್ಬಿಡು ಹೋಗೋದು ರೊಟ್ಟಿನ.
ಕಾಡು ಮಗ ಪಡ್ದೇಶಿ
ಆ ಹುಣ್ಸೆಹಣ್ಣು ತೆಗೆದು ತಳಗಿಟ್ಬಿಡು.
तिथं उ- तिथे बसून करा.
ಏನು
हे आता ऊन आहे इथं.
ಹಾಂ ನೋಡಮ್ಮ ನಿಂದ್ರ ಏನು ಮಾಡ್ತಾರೆ ಏನಿಲ್ಲ ಅಂತೇಳಿ.
हा सुरात.
ಹುಣ್ಸೆಹಣ್ಣು ಹೊರಗಿಡ ನವೀನ. ನೋಡಮ್ರಿ ಸದ್ಯಕ್ಕೆ. ಅವ್ವ ಎಷ್ಟು ಧೂಳು ಧೂಳು ಹೊಡ್ಯಾಕತ್ತದ ನೋಡ್ರಿ ಅದು.
ಸೊ ಈ ಸದ್ಯಕ್ಕೆ ಮರಳಿ ಎತ್ನಾವ ಅಂತೇಳಿ. ಏನ
ಈಗ
ಇಲ್ಲ, ಯಾಕೆ ನಿನ್ಗೆ ಎಟ್ರ ಹಣಿಬೇಕೋ ನಿನಗ? ಆ
ಇದನ್ನು ಬಿಸ್ಲಾಗಿರ್ಬೇಕು.
ತೊಂಬ ಅದನ್ನ ಅವನ್ ತಾಟ್ ತೊಂಬ. ಹಾಂ, ಇಲ್ಲೇ ಇಡು, ಕಾಲು ಸುಡ್ತಾವ, ಪಟ್ ಪಟ್ ಇದು ಮಾಡಿ ತೊಂಬ. ಅವನ್ ತಾಟ್ ಕಟ್ಟಿತೀನಿ ನಿನಗೆ ಮಸ್ತಾಗ.
ಈಗ.
ತಾ ಇಲ್ಲಿ ರೊಟ್ಟಿ ಸಾರು ನೋಡ್ರಿ ನಮ್ದೆಲ್ಲ ಊಟ ತಿರಕ್ಕೆ ಎದ್ದು ಬಂದೀವಿ. ಬಡ ಬಡ ಉಣಿಸ್ತೀನಿ, ಬಾ ಕುಂದ್ರಸಿ ಇಲ್ಲಿ ಬಾ. ಇಲ್ಲಿ ನೋಡ್ರಿ ಸದ್ಯಕ್ಕೆ ನೀರಿಂದ ಅರ್ವಿನ ಇಲ್ಲಿ ಇಟ್ಟಿನಿ. ಸೊ ಅಲ್ಲೇನೈತೆ ನೋಡ್ರಿ, ಸಿಕ್ಕಾಪಟ್ಟೆ ಬಿಸಿಲು ಬೀಳ್ತದಲ್ಲಿ, ಅದು ಕಾದು ಬೆಚ್ಚಗಾಕತ್ತವ್ರಿ ನೀರು. ಅದಕ್ಕೆ ಇಲ್ಲಿ ನೆರಳು ಇರ್ತದ್ರಿ ಯಾವಾಗ್ಲೂ. ಅದೊಂದು ಕೊಂಗ್ಲೆ ನೋಡ್ರಿ, ಕೊಂಗ್ಲೆದ್ ನೆರಳು ಇಲ್ಲಿ ಇದ್ದೇ ಇರ್ತಂತೇಳಿ ಈ ಕಡೆ ಸರ್ಸೀನಿ ರೀ ನಾನು. ಆದ್ರೂ ಸಹ ಇಲ್ಲೇ ಇಟ್ಟಿದ್ದೆ. ಆಮೇಲೆ ಆಮೇಲೆ ಆ ಕಡೆ ಏ ಬಾರೋ ಉಣಿಸ್ತೀನಿ ಏನೋ ಒಯ್ದು. ಪಿಲ್ಲುಗ ಊಟ ಮಾಡ್ಸಿದೀನಿ ನೋಡ್ರಿ. ಊಟ ಮಾಡಿಸಿ ಇಲ್ಲೇ ಒಂಚೂರು ಕುಂತಿದ್ದೀನಿ. ಯಜಮಾನ್ರಂತ್ರು ಕೂಲರ್ ಅಂತೂ ಹಾಲಿಲ್ಲ. ನಾ ಹೇಳಕತ್ತೀನಿ ಅಂದ್ರೆ ಅವ್ರು ಕೇಳಲ್ಲ. ಅದಕ್ಕೆ ಅವ್ರು ಏನು ಯಾಕೆ ಮಾಡ್ಕೊಂತ ಹೋಲತ್ರ ನಾನು ಗಪ್ಪದೀನಿ. ಈಗ ಅದು ಹೊಸದು ತಂದು ಹಾಕ್ಯಾರ, ಏನ್ಯಾಕೆ ತಂದಿದ್ದೆ ನಾ ಇಲ್ಲೇ ಕೂತು ಅಬ್ಸರ್ವ್ ಮಾಡಕತ್ತೀನಿ. ಯಾಕಂದ್ರೆ ಅವು ನನಗೆ ಗೊತ್ತಿರ್ತೈತಿ ಅದು, ಯಾಕಂದ್ರೆ ನಾವು ಮನ್ಯಾಗ ಇರ್ತೀವಿ, ಸ್ವಲ್ಪ ಎಲ್ಲ ಅನುಭವಗಳು ಸಣ್ಣ ಪುಟ್ಟ ಇರ್ತಾವ. ಸೊ ಹಾಗಾಗಿ ಬ್ಯಾಡ್ರಿ, ಸುಮ್ಮನೆ ರೊಕ್ಕ ಯಾಕೆ ಹಾಕಿ ವೇಸ್ಟ್ ಮಾಡ್ತೀರಿ. ನಮ್ಮ ಮನ್ಯಾಗ ಯಜ ನಮ್ಮ ಅವ್ವ ಕೊಟ್ಟಿದ್ದೈತ್ರಿ ಟೇಬಲ್ ಫ್ಯಾನ, ಅದೊಂದು ಐತಿ ಅದೊಂದು ಐತಿ. ಮತ್ತು ಅಲ್ಲಿ ಗ್ಯಾಲ್ರನ್ ಸ್ವಲ್ಪ ಬಾಕ್ಲ ಓಪನ್ ಮಾಡಿ ಮುಕ್ಕೊಂಡಿವಪ್ಪ ಅಂತಂದ್ರೆ ಚಲೋ. ನಿನ್ನಂತೂ ಮತ್ತದು ಟೇಬಲ್ ಫ್ಯಾನೇ ಹಚ್ಚಿ ಮುಕ್ಕೊಂಡಿವ್ರಿ ಆಮ್ಯಾಗ. ಸೊ ಅಷ್ಟೊಂದೇನು ಸೆಕೆ ಅಂತ ಅನಿಸಿಲ್ಲ. ಹೇಳಕತ್ತೀನಿ ಬ್ಯಾಡ ಅಂದ್ರೆ ಕೇಳಕ್ಕೆ ತಯಾರಿಲ್ಲ, ರೊಕ್ಕ ಹಾಕಕ್ಕಂತ್ರೂ ಮುಂದದಾರ. ಸೊ ಅದಕ್ಕೆ ಅಂತೇಳಿ ನಾ ಇಲ್ಲೇ ಕೂತೀನಿ, ಅಲ್ಲೇನು ಒಳಗಡೆ ಹೋಗಿ ನೋಡೇ ಇಲ್ಲ. ಈಗ ಕಡೆಗೆ ಅದು ಆಲಾರ್ದಕ್ಕೆ ಹೊರಗೆ ತಂದು ಇಟ್ಟಾರ ಈಗ ಹೊಳ್ಳಿ. ಬ್ಯಾಡ ಅಂದ್ರೆ ಒಂದು ಮಾತಿಗೆ ಕೇಳಬೇಕ್ರಿ, ಕೇಳಂಗಿಲ್ಲ ಅಂದ್ರೆ ನಾವು ಕೇರ್ ಮಾಡಕ್ಕೆ ಹೋಗಲ್ಲ, ಹೌದಿಲ್ರಿ? ಮತ್ತು ಚಲೋದು ಕೇಳಿದ್ರೆ ಕೇಳಬೇಕು, ಕೇಳಲ್ಲ ಅವ್ರು. ನಂದೇ ಖರೆ ಅಂತಾರೆ, ನಂದೇ ಜಿದ್ದು ಖರೆ ಅಂತಾರೆ. ಸೊ ಹಾಗಾಗಿ ನಿನ್ನೆ ಇವನ್ನೆಲ್ಲ ಇಷ್ಟು ಹಸನ್ ಮಾಡಿ ನೋಡ್ರಿ, ಇಷ್ಟು ಹಸನ್ ಮಾಡೀನಿ, ಇನ್ನ ಇಷ್ಟು ಹಸನ್ ಮಾಡೋ ಅದಾವ. ರಾತ್ರಿ ಒಳಗಡೆ ಒಯ್ದು ಇಟ್ಟಿದ್ವಿ, ಮಳೆ ಗಿಳಿ ಹೇಳಕ್ಕೆ ಬರಂಗಿಲ್ಲ ರೀ ಯಾವಾಗ ಹೆಂಗೆ ಅಂತೇಳಿ. ಸೊ ಹಾಗಾಗಿ ನಿನ್ನೆಲ್ಲ ಒಳಗಡೆ ಇಟ್ಟಿದ್ರು ಯಜಮಾನ್ರು ರಾತ್ರಿ. ಮತ್ತು ಬೆಳಗ್ಗೆ ಏನೈತಿ ಮತ್ತು ಇಲ್ಲೇ ತಂದು ಇಟ್ರ. ಇಲ್ಲೇ ನನಗೆ ಹಸನ್ ಮಾಡಕ್ಕೆ ವೈನಾಗತ್ತೆ, ಸದ್ಯನ ಹಸನ್ ಮಾಡಕ್ಕೆ ಹೋಗಂಗಿಲ್ಲ ರೀ ನಾನು. ಊಟ ಗೀಟ ಅದೆಲ್ಲ ಶಿಸ್ತಾಗೈತಲ್ಲ, ಈಗ ಒಂದು ಸ್ವಲ್ಪ ಮಕ್ಕೊಂಡು ಹೇಳ್ತೀವಿ ಅಂದ್ರೆ ಆಮೇಲೆ ಏನೈತಿ ಎದ್ದ ಮ್ಯಾಗ ಒಂದು ತಾಸು ಮುಕ್ಕೊಂಡು ಎದ್ರೆ ಒಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ ರೀ. ತಾಮೂರು ಕುಡ್ದ ನೀರ ಇದಕ್ಕೆ ಅರ್ವಿಗೆ ಸುರುವಿನ ರೀ ನಾನು. ಖಾಲಿಗೈತ್ಲ ಮತ್ತು ಅವಾಗೆಲ್ಲ ಸ್ವಚ್ಛಗೆ ತೊಳೆದು ಮತ್ತು ಇಲ್ಲಿ ತಂದಿಟ್ಟು ಸುರುವಿನಿ. ತುಂಬಿದ್ದಿತ್ತಂದ್ರೆ ಸುರುವಕ್ಕೆ ಎತ್ತಿ ಇಡೋದಾಗಂಗಿಲ್ಲ ರೀ. ಸೊ ಓಕೆ ರೀ ಫ್ರೆಂಡ್ಸ. ಯಾಕೆ ಏನಾಯ್ತು? ಕೂಲರ
ಇನ್ನೊಂದು ಡಬ್ಬಿ ತರದ ಅದು ಗಡ್ಬಣ್ಣ ಗಿಡ ಬಂದ
ಹೊಸದೇ ಬಂದ್ಬಿಡ್ತಲ್ಲ, ಇನ್ನೊಂದು ಡಬ್ಬಿ ತಂಬ, ಇನ್ನೊಂದು ವೈರ್ ತೊಂಬ.
ತರ್ಸು.
ಮಾ ಅದೇ ಬ್ಯಾಡ ಅಂದ್ರೆ ಕೇಳ್ಬೇಕಲ್ಲ.
ಮನೆ ತರ್ಸು ಮತ್ತೆ ಪಟ್ಟದ.
ಹ್ಮ್ ಏನು ಹಾಂ, ನಂಗೇನ ನೌಕರಿ ಹಚ್ಚಿರಿ ಹೊಸ ತಂದು ಕುಡುಕ?
ಯಾವ್ದು ಹೊಸದೇ ತರ್ಸ. ಅದಕ್ಕೆ ನಾ ಮಾಡ್ಲತ್ತೀನಿ, ನೀ ಯಾಕೆ ಒಲ್ಲಗತ್ತಿದಿ?
ಅಲ್ಲೇ ಐತಲ್ಲ ಈಗ, ಸುಮ್ಮನೆ ಯಾಕೆ ರೊಕ್ಕ ಹಾಕ್ತಿರತ್ ನಾನು.
ಅದು ಲ್ಯಾನ್ ಗಾಳಿ ಥಂಡ ಬರಲಿಲ್ಲ.
ಏ ನೀನು ಥಂಡ ಎ ಸಿ ಹಚ್ಚಪ್ಪ, ನೀ ದೊಡ್ಡ ವಿ ಐ ಪಿ ಮನುಷ್ಯ.
ದೋನ್ ಮಿನಿಟ್ ದಮ್ ಜರ.
ಅವ್ರ ದುಕಾನ್ದಾಗ ಎ ಸಿ ಕುಂಡಿರ್ತಾರಲ್ರಿ, ಅದಕ್ಕೆ ಮನೆಗೆ ಬರೋಣ ಅವ್ರಿಗೆ ಜಳ ಸನ ಆಗಲ್ಲ.
ಹ್ಞೂ ಥಂಡದ ಅಲ್ಲೇ ಮೋವ ಥಂಡ ದೋನ್ ಮಿನಿಟ್.
ಹೌದಿಲ್ಲಪ್ಪ? ಇಲ್ಲ, ಆಗಳ ತೊಳೆದಾಕಿ ನಾನು, ಖಾಲಿ ಆಗಿತ್ತದು. ಇದೆಲ್ಲ ನೀರು ಚೆಲ್ಯಾರ್ರಿ, ಆಗ ಅದನ್ನ ತೊಗೊಂಡಿಟ್ಟಾರ. ಅದು ಬಜಾಜ್ ನೋಡ್ರಿ ಫ್ರೆಂಡ್ಸ್, ಅದು ನಮ್ಮ ಮದ್ವೆಯಾಗ ಕೊಟ್ಟಿದ್ದು. ಎಷ್ಟು ತಂಡ ಹವಾ ಬರ್ತದ್ರ ಅಷ್ಟು ಚಂದ ಹವಾ ಬರುತ್ತೆ ನೋಡ್ರಿ. ಆವಾಜ್ ಇಲ್ಲ ಏನಿಲ್ಲ. ಒಂದೊಂದು ಪ್ಯಾನ್ ಟೇಬಲ್ ಫ್ಯಾನ್ ಕುರ್ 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 ಆವಾಜ್ ಬರ್ತಾವ್ರಿ. ನಮ್ದು ಆ ಥರ ಏನಿಲ್ಲ, ಮಸ್ತ್ ಅಂದ್ರೆ ಗಾಳಿ ಚಲೋ ಬರುತ್ತೆ.
ಹ್ಞೂ
ಅದು ಚಾಲು ಮಾಡಿದಾದ್ಮ್ಯಾಗ ಅದು ಮ್ಯಾಗ ಇಟ್ಟಿದ್ದೀವಿ ರೀ. ಅದನ್ನ ರಾತ್ರಿನೇ ತೆಗೆದು ಒಂದು ಸ್ವಲ್ಪ ಜಕ ಮದಂಗೆ ಆಗಿತ್ತದ ಅದು. ಮತ್ತು ಪಾನ ಸ್ವಲ್ಪ ಹಿಂಗೆ ತಿರ್ಗಿಸಿದ್ರು ಅವರು, ಒಳಗೆ ಒಂದು ಕಡ್ಡಿ ಹಾಕಿ ತಿರ್ಗಿಸಿದ ಮ್ಯಾಗ ಚಾಲು ಆಗೈತೆ ನೋಡ್ರಿ. ಮಸ್ತ್ ನಿದ್ದೆ ಆಗೈತೆ ನಿನ್ನೆ. ಹೌದಿಲ್ಲಪ್ಪ? ಹಾಂ,
ಬರಾಸ್ಲತ್ತದ ಭಾಳ ನಂಗೆ.
ಮತ್ತು ಅದು ಹಚ್ಚಲಿ ಟೇಬಲ್ ಪೇನ.
ಏ ನಂಗೆ ಗೊತ್ತಲ್ಲ, ನಾ ಹೊಂಟಾಯ್ತು ಪಾಸ್ ನಾನು
ಸುಮ್ಮನೆ ಅಡ್ಡಾಡಿ ಹೈರಾಣ ಆಗ್ಬೇಡ್ರತ್ ನಾ ಅಂತೀನಿ, ರೊಕ್ಕ ಹಾಕಿ ನೀವು ಕೇಳಲ್ಲ. ಹಾಂ,
ತೊಗೊಂಬರ್ತೀನಿ. ಅದು ಯಾನ್ ಬಕ್ಕೊಳೋದು ಮಹಾಗದೆ
ಸ್ವಸ್ಥ ಐತೇನು ಮಾಗದ?
ಶಂಬರ್ ರೂಪಾಯಿಗೆ ಅದ,
ಇದು ಎಟ್ಟಕ್ಕೆ ತಂದಿರಿ ನೇಗಿಂದು?
ಶಂಬರ್ ರೂಪಾಯಿ, ಅದು ತೀಸ್ ರೂಪಾಯಿ,
ಅದು ವರ್ಷ ಒಟ್ಟು ಮುನ್ನೂರು ರೂಪಾಯಿ ಬೇಕು, ನಾಲ್ಕುನೂರು ರೂಪಾಯಿ. ಹೌದಿಲ್ಲ?
ದೋನ್ ಹಜಾರ್ ರೂಪಾಯಿ, ಎರಡು ಸಾವಿರ ಅದಕ್ಕೆ.
ಎದಕ್ಕೆ ಖರ್ಚ?
ಹ್ಞೂ
ಎದಕ್ಕೆ ಎರಡು ಸಾವಿರ ಖರ್ಚಾಗತ್ತ?
ಅದು ಈಗ ಮಷಿನ್ ತಂದದಕ್ಕೆ.
ಅಯ್ಯೋ ಅಯ್ಯೋ ಅಯ್ಯೋ, ಹುಚ್ಚರ ತೆಗಿತೀರೇನು?
ಮತ್ತು ನೀ ಹೆಣ್ಣೆ ಏನು ಹೆಣ್ಣ ನಿಂಗೆ ಏನು ಹೇಳ್ದೆ ಈಗ?
ಮಾಡ್ರಿ ಮಾಡ್ರಿ, ನೀವೇ ಹೈರಾಣ ಹಾಕಿರಿ, ಬ್ಯಾಡ್ರ ತಾ ಹೇಳಕತ್ತೀನಿ.
ಇರ್ಲಿ ಅದು ಹೈರಾಣ, ನಾವು ಆತದ ಹೈರಾಣ.
ಅದು ನೀವು ಖರೇನ ಈಗ ಅದು ಚಾಲೂ ಮಾಡೇ ತೋರಿಸ್ಬೇಕಾ ನನ್ಗೆ? ಏನು ಹಾಂ, ಅದೇನ ಅಂತಾರಲ್ರಿ, ಬಿದ್ರೂ ಮೀಸಿ ಮಣ್ಣಾಗಿಲ್ಲ ಅಂತಾರಲ್ಲ, ಅಂತ ಅಂತ ಜಾತ್ರೆ ಅದಾರ ನಮ್ಮ ಮನ್ಯಾಗ.
ಚಾಲು ಮಾಡಿ ತರ್ತೀನಿ ನೋಡಪ್ಪ, ತರ್ತೀನಿ, ನಾವು ಚಾಲು ಮಾಡಿ ತರ್ತೀನಿ.
ಹಾಂ, ಅಂದ್ರೆ ನನ್ನ ಜಿದ್ದಿಲೇ ಈಗ ಅದು ಎಟ್ಟಕ್ಕಾಗಲಕ್ಕ ರೊಕ್ಕ ಇಡೀ ಆ ಕೂಲರ್ದೊಂದು ಬಾಡಿ ಪಾರ್ಟಾಗಿ ಚೇಂಜ್ ಮಾಡಲಕ್ಕ ಒಟ್ಟು ಚಾಲೂ ಮಾಡ್ಬೇಕು.
ಆ ಬಾಡ್ಯಾಗ ಏನು ಇರಲ್ಲ ಅಲ್ಲಿ.
ಹ್ಞೂ, ಅದೇ ಅಲ್ಲ ಮತ್ತು ನಾನು ಹೇಳಕತ್ತೀನಿ ನಿಮಗೆ, ಒಟ್ಟು ಅದು ಏನಕ್ಕೆ ಆಗಲ್ಲಕ್ಕ, ಅದು ಎಟ್ಟೆ ಖರ್ಚು ಅಲ್ಲಿ. ಒಟ್ಟು ನನ್ನ ಮುಂದೆ ಈ ಸದ್ಯಕ್ಕೆ ಸೋಲ್ಬಾರ್ದು ಈಗ ಅವ್ರ ಕೆಲಸ ಅಷ್ಟೇ. ಈಗ ಅದು ಆಗಲ್ಲ ಬ್ಯಾಡ ಅಂತ ಹೇಳೀನಿ, ಈಗ ಅದನ್ನು ಚಾಲೂ ಮಾಡೇ ಸೋ ತೋರಿಸ್ಬೇಕಲ್ಲ, ಹೌದಿಲ್ಲ?
ಸಂಜೆ ಮಾಡಿ ಮಾಡ್ತಲ್ಲ ಬರ್ರ ಅದಕ್ಕೆ ಚಾಲು.
ನೋಡಮ್ ಈಗ ಎಲ್ಲ ಹಿಂಗ ಮಾಡಿದ್ರಿ ಅಂದ್ರೆ ಐಟೊತ್ತಿಗೆ ಎರಡು ಮನೆ ತಗೋತಿದ್ವಿ ನಾವು, ಹೌದಿಲ್ಲ?
ಹ್ಞೂ ಸಾಕು, ಒಂದರೊಳಗೆ ಸಾಕಾಗ್ಯದ, ಎಲ್ಲಿ ಎರಡು ಮನೆ.
<laughs> ಒಂದ್ರೊಳಗ ರಗಡೆ ಆಗೈತಿ ಈಗ, ಹೌದಿಲ್ಲಪ್ಪ? ಏಯ್ ಎರಡು ನೋಡ್ರಿ ಮೊಬೈಲ್ ಹಿಡ್ಕೊಂಡು ಮೊಬೈಲ್ ಒಂದು ಹುಳ ಆಗ್ಯಾವ ನೋಡ್ರಿ ಎರಡು ಸದ್ಯಕ್ಕೆ. ಆಯ್ತು ರೀ, ಇವತ್ತಿನ ವೀಡಿಯೋನ ಈಗ ಎಂಡ್ ಮಾಡ್ತೀನಿ ನಾನು ಇಲ್ಲಿಗೇನೆ. ಸೊ ರೆಸಿಪಿನೂ ಖಂಡಿತ ಟ್ರೈ ಮಾಡಿರಿ. ಸೊ ಮಸ್ತಾಗಿ ತಣ್ಣಗೆ ಮೇಮೆ ನೀರು ಹಾಕೋಬೇಕಂತ ಅನ್ಸಕತ್ತೈತಿ. ಅಡ್ಗೆದೆಲ್ಲ ಮಾಡೋ ಒಂಥರ ಬೇವ್ರು ಬೇವ್ರು ಬೇವ್ರದಂಗೆ ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ. ನೋಡ ಮತ್ತೆ ಹೇಳಕ್ ಬರಲ್ಲ ಹಂಗೆ ಹುಡುಗರ್ನ ಅಷ್ಟೇ ಈಗ ನನಕಿನ್ನ ಬಲ ರೀ ಅವರು. ಸೆಕೆ ಸೆಕೆ ಆಯ್ತಾ ಬಡ ಬಡ ಅರ್ಬಿ ಕಳೆದೈತಿ ಹೋಗೋದೈತಿ, ತಣ್ಣೀರು ಮೈಮೆ ಹಾಕೊಂಡು ಓಡಿ ಬರೋದೈತಿ, ಈಗ ಹಂಗೆ ಮಾಡತ್ತಾರ. ಸೊ ನೋಡ ಮತ್ತೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ, ಬಾಯ್.